16 ಅದು ಶತಮಾನ, ಔರಂಗಾಬಾದದಿಂದ ಬಂದ ಶರಣ.
16ದಿತ್ತೋ ಶತಮಾನ, ಔರಂಗದಿಂದ ಬಂದ ಶರಣ.
ಅಣ್ಣನ ಮಗ ತನ್ನ ಎರಡೆಣ್ಣ, ಒಟ್ಟು ಕುಟುಂಬದ ಏಳು ಜನ, ಒಟ್ಟು ಕುಟುಂಬದ ಏಳು ಜನ. ಕಲಬುರಗಿ ಪಕ್ಕದಾಗ ನೆಲುಶಾನ, ಡಾಬಾರು ಬಾದು ಅವ್ರು ಕುಂತ ತಾಣ.
ಡಾಬಾದು ಬಾರು ಅವರು ಕುಂತಾತನ, ಡಾಬಾದು ಬಾರು ಅವರು ಕುಂತಾತನ.
ಜಾಗ ನೋಡಿ ಒಳ್ಳೆ ಸಂಪೂರ್ಣ, 40 ವರ್ಷ ತಪ ಗೈದಾನ.
ಜಾಗ ನೋಡಿ ಕುಂದು ಸಂಪೂರ್ಣ, 40 ವರ್ಷ ತಪಗೈದಾನ.
ನಿತ್ಯ ಸಾವಿರಾರು ಭಕ್ತ ಜನ ಬಂದು ಬಂದು ಮಾಡುತ್ತಾರು ದರ್ಶನ, ಬಂದು ಬಂದು ಮಾಡುತ್ತಾರು ದರ್ಶನ. ದೇವಭೂತ ಬಾನಮತಿ ರೋಗಿ ಜನ ಅದರಚಿ ಆಗುತ್ತಾರು ಪಾವನ.
ಅದರಚಿ ಆಗುತ್ತಾರು ಪಾವನ, ಅದರಚಿ ಆಗುತ್ತಾರು ಪಾವನ.
ಜಾತಿ ಒಳಗ ಆತ ಮುಸಲ್ಮಾನ, ಎಲ್ಲ ಜಾತಿ ಬಾಬಾ ಅನುಶಾನ.
ಜಾತಿ ಒಳಗ ಆತ ಮುಸಲ್ಮಾನ, ಎಲ್ಲ ಜಾತಿಗೆ ಬಾಬಾ ಅನುಶಾನ.
ಭಕ್ತ ಒಬ್ಬ ಅಲ್ಲಿ ಬಂದಾನ, ರುಕುಂ ತೊಲನ ಪದ ಹಿಡುದಾನ, ರುಕುಂ ತೊಲನ ಪದ ಹಿಡುದಾನ. ಜಾತಿಲಿ ಹಾನು ಬಡ ಬ್ರಾಹ್ಮಣ, ರಾಣೋಜಿ ಎಂಬುದು ಅವನ ನಾಮಕರಣ.
ರಾಣೋಜಿ ಅನ್ನೋದು ಅವರ ನಾಮಕರಣ, ರಾಣೋಜಿ ಅನ್ನೋದು ಅವರ ನಾಮಕರಣ.
ರುಕುಂ ತೊಲ ಅಂದ ಭಗದಾನ, ಮುಖ ಬಡ್ಯಾದು ಏನು ಕಾರಣ?
ರುಕುಂ ತೋಲ ಅಂದ ಭಕ್ತನ, ಮುಖ ಬಡ್ಯಾದು ಏನು ಕಾರಣ?
ರಾಣೋಜಿ ಹೇಳ್ದಾನ ಬ್ರಾಹ್ಮಣ, ಕಾಶಿಗೆ ಹೋಗದಾದ್ರಿ ಅರ್ಮಾನ, ಕಾಶಿಗೆ ಹೋಗದು ಆದ್ರಿ ಅರ್ಮಾನ. ಹಣ ಇಲ್ಲ ನಂದಾದು ಬಡುತಾನ, ಬಾಬಾಗ ಹೇಳನ ಮಾತು ಮನಸ್ಸಿನ.
ಬಾಬಾಗ ಹೇಳನು ಮಾತು ಮನಸ್ಸಿನ, ಬಾಬಾಗ ಹೇಳನು ಮಾತು ಮನಸ್ಸಿನ.
ಬಾಬಾ ಅಂತಾನ ಕೇಳು ಭಕ್ತ ನೀನ, ನನ್ನಲ್ಲಿ ಇರೋ ಒಂದು ವಾರ್ತಾನ.
ಬಾಬಾ ಅಂತಾನ ಕೇಳು ಭಕ್ತ ನೀನ, ನನ್ನಲ್ಲಿ ಇರು ಒಂದು ವಾರದ ತನ.
ಆಗಲೆಂತ ಉಳುದನ ಬ್ರಾಹ್ಮಣ, ರುಕುಂ ತೋಲ ಅಂದ ಒಂದು ದಿನ, ರುಕುಂ ತೋಲ ಅಂದ ಒಂದು ದಿನ. ಮಾಡಿ ಬಾರೋ ತಮ್ಮ ನೀ ಸ್ನಾನ, ಮಾಡಿಸುವೆ ನಿನ್ನಗ ಕಾಶಿ ದರ್ಶನ.
ಮಾಡಿಸುವೆ ನಿನಗ ಕಾಶಿ ದರ್ಶನ, ಮಾಡಿಸುವೆ ನಿನಗ ಕಾಶಿ ದರ್ಶನ.
ಅಂಗೈದೊಳಗ ಕಾಶಿ ತೋರ್ಶಾನ, ರಾಣೋಜಿ ಮಾಡಿಕೊಂಡ ದರ್ಶನ.
ಅಂಗೈದೊಳಗ ಕಾಶಿ ತೋರ್ಶಾನ, ರಾಣೋಜಿ ಮಾಡಿಕೊಂಡ ದರ್ಶನ.
ಮುದ್ಯನ ಶಕ್ತಿ ನೋಡಿ ಪರೇಶನ, ಶಿಷ್ಯನಾಗ ಅವರು ಸೇವೆ ಮಾಡುತ್ತಾನ, ಶಿಷ್ಯನಾಗಿ ಅವರು ಸೇವೆ ಮಾಡುತ್ತಾನ. ಕಾಶಿಗೆ ಹೋಗೋ ಆಸಿ ಬಿಟ್ಟಾನ, ಹಗಲಿರುಳು ಮಾಡುತ್ತಾನ ಗುರು ಧ್ಯಾನ.
ಹಗಲಿರುಳು ಮಾಡುತ್ತಾನ ಗುರು ಧ್ಯಾನ, ಹಗಲಿರುಳು ಮಾಡುತ್ತಾನ ಗುರು ಧ್ಯಾನ.
ರುಕುಂ ತೊಲಗ ದಿನ ಬ್ರಾಹ್ಮಣ ಅಂಗಡಿಲಿಂತ ಮಾಂಸ ತರುತ್ತಾನ.
ರುಕುಂ ತೋಲನಿಂದ ಬ್ರಾಹ್ಮಣ ಅಂಗಡಿಲಿಂತ ಮಾಂಸ ತರುತ್ತಾನ.
ಇದು ನೋಡಿ ಅವರ ಕುಲದ ಜನ ಸಭಾ ಮಾಡ್ಯಾರ ಕೂಡಿ ಒಂದು ದಿನ, ಸಭಾ ಮಾಡ್ಯಾರ ಕೂಡಿ ಒಂದು ದಿನ. ತರುವಾಗ ಎಲ್ಲರೂ ಹಿಡಿದವನ ತೆಗಿಬೇಕು ಕುಲದಾಗಿಂದು ನೀಚಾನ.
ತೆಗಿಬೇಕು ಕುಲ್ದಾಗಿಂದು ನೀಚಾನ, ತೆಗಿಬೇಕು ಕುಲ್ದಾಗಿಂದು ನೀಚಾನ.
ಮಾಂಸ ತರುವಾಗ ಒಂದು ದಿನ ಹಿಡಿದಾರ ಕುಲದವರು ಬಡವಾನ.
ಮಾಂಸ ತರುವಾಗ ಒಂದು ದಿನ ಹಿಡಿದಾರ ಕುಲದವರು ಬಡವಾನ.
ಜಗದಾಗ ಶ್ರೇಷ್ಠ ಕುಲ ಬ್ರಾಹ್ಮಣ, ಮಾಂಸ ಮುಟ್ಟುವ ನೀನು ಕುಲಹೀನ, ಮಾಂಸ ಮುಟ್ಟುವ ನೀನು ಕುಲಹೀನ. ತಡದಾರ ಬಿಡೋದಿಲ್ಲ ಅಂತ ಅವನ ಹಿಡಿದು ಕೂಲಿ ಹಾಕ್ಯಾರ ಭಕ್ತ ರಾಣೋಜಿನ.
ಹಿಡಿದು ಕೂಡಿ ಹಾಕ್ಯಾರ ಭಕ್ತ ರಾಣೋಜಿನ, ಹಿಡಿದು ಕೂಡಿ ಹಾಕ್ಯಾರ ಭಕ್ತ ರಾಣೋಜಿನ.
ಏ ಸಿಡಿಲಿ ಒಬ್ಬವ ಹಿಂಗಂತಾನ, ತೆಗೆದು ತೋರ್ಸು ತಂದಿದಿಯೇನ.
ಸಿಟಿಲಿ ಒಬ್ಬವ ಹಿಂಗ ಅಂತಾನ, ತೆಗೆದು ತೋರಿಸು ತಂದಿದೇನ.
ಮನದೋಳಂತಾನ ಬ್ರಾಹ್ಮಣ, ಕಾಯೋ ಗುರುವೆ ನೀನು ನನ್ನ ಮನ, ಕಾಯೋ ಗುರುವೆ ನೀನು ನನ್ನ ಮನ. ರುಕುಂ ತುಲಾ ತೆರೆದಾನ ಕಣ್ಣ, ಮಾಂಸ ಮಾಯ ಗುಲಾಬ್ ಧುವ ಸುವಾಸನ.
ಮೌಸ ಮಾಯ ಗುಲಾಬ ದುವ ಸುವಾಸನ, ಮೌಸ ಮಾಯ ಗುಲಾಬ ದುವ ಸುವಾಸನ.
ಶಿಷ್ಯನ ಕಷ್ಟ ನೋಡಿ ಗುರು ಶರಣ ರುಕುಂ ತೋಲ ಮಾಂಸ ಬಿಟ್ಟಾನ.
ಶಿಷ್ಯನ ಕಷ್ಟ ನೋಡಿ ಗುರು ಶರಣ ರುಕುಂ ತೋಲ ಮನಸ ಬಿಟ್ಟಾನ.
ಅಂದಿನಿಂದ ಇಂದಿನ ತನ ಮಾಂಸ ಉಂಟು ಮಾಡೋದಿಲ್ಲ ದರ್ಶನ, ಮಾಂಸ ಉಂಡು ಮಾಡೋದಿಲ್ರಿ ದರ್ಶನ. ಸೋಮವಾರ ಗುರುವಾರ ಹಮಸಿ ದಿನ ಸಾವಿರಾರು ಬರುತ್ತಾರ ಭಕ್ತ ಜನ.
ಸಾವಿರಾರು ಬರುತ್ತಾರ ಭಕ್ತ ಜನ, ಸಾವಿರಾರು ಬರುತ್ತಾರ ಭಕ್ತ ಜನ.
ದರ್ಶನಕ್ಕ ಬರುವಾಗ ಭಕ್ತ ಜನ ತತ್ತಿ ಕೂಡ ಮುಟ್ಟೋದಿಲ್ಲೋ ಆ ದಿನ.
ದರ್ಶನಕ ಬರುವಾಗ ಭಕ್ತ ಜನ ತತ್ತಿ ಕೂಡ ಮುಟ್ಟೋದಿಲ್ಲ ಭಕ್ತ ಜನ.
603 ವರ್ಷ ಇಲ್ಲಿ ದನ ನೇಮ ನಿಟ್ಟಿ ಹಂಗೆ ಅದು ಕಠಿಣ, ನೇಮ ನಿಟ್ಟಿ ಹಂಗೆ ಅದು ಕಠಿಣ. ಮರ್ತಾರ ಕೇಡು ತಪ್ಪಿದ ಅಲ್ಲೋ ಎಣ್ಣ, ಮರುತಾರೆ ಆಗುತ್ತಾರೆ ಪರಿಜಾನ.
ಮರತಾರೆ ಆಗುತ್ತಾರೋ ಪರೇಶಾನ, ಮರುತಾರೆ ಆಗುತ್ತಾರೋ ಪರೇಶಾನ.
22 का हज गद्दिना सीना, हजरत मोहम्मद लाडले हुसैना.
22 का ಗದಿನ ಸೀನ, ಹಜರತ್ ಮೊಹಮ್ಮದ್ ಲಾಡ್ಲೆ ಹುಸೇನ.
ಏ ಶರಣರ್ದು ಹಿಡ್ಕೊಂಡು ದಾಮನ ದುಡ್ಕೊಂಡು ತಂದಾರು ಇಲ್ಲಿ ತನ, ದುಡ್ಕೊಂಡು ತಂದಾರೋ ಇಲ್ಲಿ ದನ, ಸೂರ್ಯ ಚಂದ್ರರು ಇರುವ ಸ್ಥಾನ, ಅವರ ಸರಿ ಇರುತ್ತದ ರೋಷಾನ.
ಅವರ ಸರಿ ಇರುತ್ತದ ರೋಷಾನ, ಅವರ ಸರಿ ಇರುತ್ತದ ರೋಷಾನ.
ಮನ ಹರಕಿಯಾಗಲೆಂತ ಭಕ್ತ ಜನ, ಪಕ್ಕದಾಗ ಐದು ಕಲ್ಲು ಇಡ್ತಾರಣ್ಣ.
ಮನ ಅರ್ಕಿ ಆಗಲ್ಲಂತ ಭಕ್ತ ಜನ, ಪಕ್ಕದಾಗ ಐದು ಕಲ್ಲು ಇಡ್ತಾರಣ್ಣ.
ತಿರುಗಿ ಬರುದಾರ ಮಸೀದಿನ, ಇಟ್ಟು ಕಲ್ಲು ನೋಡುದಾರ ಮಾಡಿ ಕೋನ, ಇಟ್ಟು ಕಲ್ಲು ನೋಡುದಾರ ಮಾಡಿ ಕೋನ, ಇಟ್ಟು ಕಲ್ಲು ಇಟ್ಟಿದಲ್ಲೇ ಇದ್ರಣ್ಣ, ಮನ ಹರಕಿ ಆಗುತ್ತದ ಸಮಾಧಾನ.
ಮನದರಿಕೆ ಆಗುತ್ತದ ಸಮಾಧಾನ, ಮನದರಿಕೆ ಆಗುತ್ತದ ಸಮಾಧಾನ.
2012 ಆದ ಸಣ್ಣ, 21 ಆಗಸ್ಟ್ ಆದ ಮಹಿನಾ.
2012 ಆದ ಸಣ್ಣ, 21 ಆಗಸ್ಟ್ ಆದ ಮೈನಾ.
ಪ್ರಜಾವಾಣಿ ಪೇಪರ್ ನೋಡಿದೆ ನಾನ, ಸುಮಿತ್ರ ಪಾಟೀಲ್ದು ಲೇಖನ, ಸುಮಿತ್ರ ಪಾಟೀಲ್ರು ಲೇಖನ ಓದಿ ಖುಷಿ ಆಯ್ತು ನನ್ನ ಮನ, ಸಾಯತಾನ ಮರೆಯದಿಲ್ಲ ಏಸಾನ.
ಸಯತಾನ ಮರೆಯದಿಲ್ಲ ಏಸಾನ, ಸಯತಾನ ಮರೆಯದಿಲ್ಲ ಏಸಾನ.
ನಿಡಗುಂದಿ ದೇಶಕ್ಕೆ ವಾಯಿಣ, ಜೋಲಂ ಶಾಲೆ ಬೀರು ಸತ್ಯವಾನ.
ನಿಡಗುಂದಿ ದೇಶಕ್ಕೆ ವಾಯೇಣ, ಜೋಲಂ ಶಾಲಿ ಹಲಿ ಸತ್ಯವಾನ.
ವರಸಿಗೆ ಊಟದ ಗಾಯನ, ಬೇರೆ ಬೇರೆ ಶರಣರ್ದು ಬಯ್ಯಾನ, ಬೇರೆ ಬೇರೆ ಶರಣರ್ದು ಬಯ್ಯಾನ, ಬಸವಂತರಾಯ ಕವಿ ಬರುದಾನ, ಸರ್ಕಾರ ಮಾಡರೋ ಸನ್ಮಾನ.
ಸರ್ಕಾರ ಮಾಡ್ಯದೋ ಸನ್ಮಾನ, ಸರ್ಕಾರ ಮಾಡ್ಯದೋ ಸನ್ಮಾನ.